ಆತ್ಮೀಯರೇ, ನನ್ನ ಕೈಯಲ್ಲಿ ಈಗ ಇರುವಂತಹ ಪುಸ್ತಕ, ಇದರ ಹೆಸರು ಧರ್ಮ ಧರ್ಮ ಎಂದಾಗಿದೆ. ಇದನ್ನು ಬರೆದವರು ಕರ್ನಾಟಕ ರಾಜ್ಯದ ಅಪರೂಪದ ಹೆಸರಾಂತ ಲೇಖಕ ಜನಾಬ್ ಮುಷ್ತಾಕ್ ಹೆನ್ನಾಬೈಲ್ರವರಾಗಿದ್ದಾರೆ. ಇದರಲ್ಲಿ ಇವರು ಇಸ್ಲಾಂ ಮತ್ತು ಮುಸ್ಲಿಮರ ಮೇಲಿನ ಐವತ್ತೆಂಟು ಪ್ರಶ್ನೆಗಳಿಗೆ ಸಾಮಾನ್ಯವಾಗಿ ಕೇಳಲಾಗುವಂತಹ ಪ್ರಶ್ನೆಗಳು, ಇದಕ್ಕೆ ಸಮರ್ಪಕವಾದಂತಹ ಉತ್ತರವನ್ನು ನೀಡಿದ್ದಾರೆ. ಈಗಾಗಲೇ ಮೊದಲಿನ ಪ್ರಶ್ನೆಯ ಉತ್ತರವನ್ನು ನಾನು ಮೊದಲಿನ ವಿಡಿಯೋದಲ್ಲಿ ನೀಡಿದ್ದೇನೆ. ಈಗ ಎರಡನೆಯ ಪ್ರಶ್ನೆಯ ಉತ್ತರವನ್ನು ಈ ಪುಸ್ತಕದಲ್ಲಿ ಹೇಗಿದೆಯೋ ಅದೇ ರೀತಿ ತಮ್ಮ ಮುಂದೆ ಓದಿ ಹೇಳಲು ನಾನು ಬಯಸುತ್ತಿದ್ದೇನೆ. ಎರಡನೆಯ ಪ್ರಶ್ನೆ, ಇಸ್ಲಾಂನಿಂದ ಮಹಿಳೆಗೆ ಆದ ಪ್ರಯೋಜನವೇನು? ದೊಡ್ಡ ಪಟ್ಟಿಯೇ ಇದರಲ್ಲಿ ಇದೆ. ಹೆಣ್ಣು ಮಕ್ಕಳ ಹುಟ್ಟು ಅವಲಕ್ಷಣ ಅಗೌರವವೆಂದು ಕಾಣುತ್ತಿದ್ದ ಕರಾಳ ಕಾಲಘಟ್ಟದಲ್ಲಿ ಹೆಣ್ಣಿನ ಹುಟ್ಟು ಮಾತಾಪಿತರ ಪಾಲಿನ ಅನುಗ್ರಹವೆಂದು ಸಾರಿ, ಹೆಣ್ಣು ಭ್ರೂಣ ಮತ್ತು ಶಿಶು ಹತ್ಯೆಯನ್ನು ಮಹಾ ಮಹಾಪಾಪವೆಂದು ಸಾರಿ ಈ ಪ್ರಪಂಚದ ಕೋಟಿ ಕೋಟಿ ಹೆಣ್ಣು ಜೀವಗಳು ಕಮರಿ ಹೋಗದೆ ಬದುಕುವಂತೆ ಮಾಡಿದ್ದು ಇಸ್ಲಾಂ. ಈ ಜಗತ್ತಿನಲ್ಲಿ ಹೆಣ್ಣು ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಎಂಬ ಶತಮಾನಗಳ ಸರ್ವ ಸಮಾಜ ಮತ್ತು ಸಾಮ್ರಾಜ್ಯಗಳ ಶಾಸ್ತ್ರವಾಕ್ಯಕ್ಕೆ ಜೋತು ಬಿದ್ದು ಹೆಣ್ಣು ಕೇವಲ ಭೋಗದ ವಸ್ತು ಎಂದು ಗಂಡಿನ ಅಡಿಯಾಳಾಗಿಸಿದ ಕಾಲಘಟ್ಟದಲ್ಲಿ ಹೆಣ್ಣಿಗೆ ಆಸ್ತಿಯ ಹಕ್ಕು ನೀಡಿದ ಜಗತ್ತಿನ ಮೊದಲ ಕಾನೂನುಗಳು ಪರಿಚಯಿಸಿ ಹೆಣ್ಣು ಮಕ್ಕಳು ಸ್ವಾಭಿಮಾನದಂತೆ ಬದುಕುವಂತೆ ಮಾಡಿದ್ದು ಅದು ಪವಿತ್ರ ಇಸ್ಲಾಂ ಆಗಿದೆ. ಗಂಡ ಸತ್ತರೆ ಹೆಣ್ಣನ್ನು ಚಿತೆಯ ಮೇಲಿಟ್ಟು ಜೀವಂತ ಸುಡುತ್ತಿದ್ದ ಜಗತ್ತಿನಲ್ಲಿ ವಿಧವೆಯಾದರೂ ಅವಲಕ್ಷಣವೆನ್ನದೇ ಮರುಮದುವೆಯಾಗುವ ವಿವಾಹ ವಿಧವಾ ವಿವಾಹಕ್ಕೆ ಪ್ರಾಶಸ್ತ್ಯ ಕಲ್ಪಿಸಿ ಅದೆಷ್ಟೋ ಕೋಟಿ ಕೋಟಿ ಹೆಣ್ಣು ಜೀವಗಳಿಗೆ ಮರುಜನ್ಮ ನೀಡಿದ್ದು ಪವಿತ್ರ ಇಸ್ಲಾಂ ಆಗಿದೆ. ವ್ಯಾಪಕವಾಗಿ ಬಹುಪತ್ನಿತ್ವ ಜಾರಿಯಲ್ಲಿದ್ದು ಬೇಕು ಬೇಕಾದ ಹಾಗೆ ಎಲ್ಲೆಂದರಲ್ಲಿ ತೋಚಿದಂತೆ ಪತ್ನಿಯರನ್ನು ಬದಲಿಸುತ್ತಿದ್ದ ಮತ್ತು ಪರಿತ್ಯಜಿಸಿ ಹೆಣ್ಣನ್ನು ಅನಾಥರಾಗಿಸುತ್ತಿದ್ದ ಕಾಲಘಟ್ಟದಲ್ಲಿ ಹೆಣ್ಣನ್ನು ತ್ಯಜಿಸಬೇಕಿದ್ದರೆ ತಲಾಖ್ ಎಂಬ ನಿರ್ದಿಷ್ಟ ಶಾಸನ ತಂದು ವಿವಾಹ ಸಂಬಂಧಗಳನ್ನು ಗಂಭೀರಗೊಳಿಸಿದ್ದು ಮಾತ್ರವಲ್ಲ, ಗಂಡನಿಂದ ಪರಿತ್ಯಕ್ತಗೊಂಡ ಹೆಣ್ಣಿಗೆ ತನ್ನನ್ನು ತ್ಯಜಿಸಿದ ಗಂಡನಿಂದ ವಧುಧನವನ್ನು ಕಡ್ಡಾಯವಾಗಿ ಹಿಂಪಡೆಯುವಂತೆ ಮಾಡಿದ್ದು ಅದು ಪವಿತ್ರ ಇಸ್ಲಾಂ ಧರ್ಮವಾಗಿದೆ. ಒಂದೊಮ್ಮೆ ಪತಿಯೊಂದಿಗೆ ಬದುಸ ಬದುಕು ಸಾಗಿಸಲು ಸಾಧ್ಯವಾಗದೇ ಇರದಿದ್ದರೆ ಸ್ವ ಇಚ್ಛೆಯಿಂದ ಗೌರವಯುತವಾಗಿ ಬೇರ್ಪಡಲು ಹೆಣ್ಣಿಗೆ ಹುಲಾ ಮತ್ತು ತಫ್ವೀದ್ ಎಂಬ ಸೌಲಭ್ಯ ನೀಡಿದ್ದು ಅದು ಪವಿತ್ರ ಇಸ್ಲಾಂ ಆಗಿದೆ. ಮಹಿಳೆ ಆರಾಧನೆಗೆ ಪ್ರಾರ್ಥನಾಲಯಕ್ಕೆ ಕಡ್ಡಾಯವಾಗಿ ಹೋಗಬೇಕಾದ ಬಾಧ್ಯತೆ ಬಾಧ್ಯತೆಯಿಂದ ಮುಕ್ತಗೊಳಿಸಿದ್ದು ಪವಿತ್ರ ಇಸ್ಲಾಂ ಆಗಿದೆ. ಒತ್ತಾಯದ ಅಥವಾ ಒಲ್ಲದ ಮದುವೆಗಳಾಗದಂತೆ ತಡೆಯಲು ಮದುವೆಯ ಸ್ಥಳದಲ್ಲಿ ಎರಡು ಕುಟುಂಬೇತರ ಸಮಾಜ ಸಾಕ್ಷಿಗಳ ಸಮ್ಮುಖದಲ್ಲಿ ಹೆಣ್ಣಿನ ಲಿಖಿತ ಒಪ್ಪಿಗೆ ಪಡೆಯುವ ಸೌಲಭ್ಯ ಒದಗಿಸಿದ್ದು ಮತ್ತು ಲಿಖಿತ ನೋಂದಾವಣಿಯ ಸೌಲಭ್ಯ ಭೂಮಿಯ ಮೇಲೆ ಪ್ರಪ್ರಥಮವಾಗಿ ಒದಗಿಸಿದ್ದು ಅವಿ ಅದು ಪವಿತ್ರ ಇಸ್ಲಾಂ ಆಗಿದೆ. ವರದಕ್ಷಿಣೆಯಿಂದಾಗಿ ಅದೆಷ್ಟೋ ಹೆಣ್ಣು ಹೆತ್ತ ಜೀವಗಳು ಬದುಕು ಕಳೆದುಕೊಂಡು ಬದುಕಿಡೀ ನರಳುತ್ತಿರುವಾಗ ಮೆಹರ್ ಎಂಬ ವಧುಧನ ಪದ್ಧತಿ ಪರಿಚಯಿಸಿ ಹೆಣ್ಣು ಮಕ್ಕಳ ಮದುವೆ ಹೊರೆಯಾಗದಂತೆ ಮಾಡಿ ಅದೆಷ್ಟೋ ಬಡ ಹೆಣ್ಣು ಮಕ್ಕಳ ತಂದೆ ತಾಯಿಗಳ ಬದುಕು ಬೆಳಕಾಗಿದ್ದು ಅದು ಪವಿತ್ರ ಇಸ್ಲಾಂ ಧರ್ಮದಿಂದಾಗಿದೆ.
ಆರ್ಥಿಕ ಭದ್ರತೆ ಇಲ್ಲದೆ ಪುರುಷ ಪ್ರಧಾನ ಸಮಾಜ ಶೋಷಿಸುತ್ತಿದ್ದ ಕಾಲಘಟ್ಟದಲ್ಲಿ ಹೆಣ್ಣನ್ನು ಆರ್ಥಿಕ ಹೊಣೆಗಾರಿಕೆಯಿಂದ ಮುಕ್ತಗೊಳಿಸಿ ಒಂದೊಮ್ಮೆ ಆರ್ಥಿಕ ಸಂಕಷ್ಟ ಎದುರಾದರೆ ಜಕಾತ್ ಅಂದರೆ ಕಡ್ಡಾಯ ದಾನ ಸೌಲಭ್ಯ ಒದಗಿಸಿ ಬದುಕು ಸಾಗಿಸುವಂತೆ ಮಾಡಿದ್ದು ಅದು ಪವಿತ್ರ ಇಸ್ಲಾಂ ಆಗಿದೆ. ಒಂದೊಮ್ಮೆ ಗಂಡನನ್ನು ಕಳೆದುಕೊಂಡರೆ ಗಂಡನ ಅಪ್ಪನ ಆಸ್ತಿಯಿಂದಲೂ ಪಾಲನ್ನು ಪಡೆಯುವಂತೆ ಮಾಡಿ ಸ್ವಾವಲಂಬನೆಯಿಂದ ಬದುಕುವಂತೆ ಮಾಡಿದ್ದು ಅದು ಪವಿತ್ರ ಇಸ್ಲಾಂ ಆಗಿದೆ. ತಾಯಿಯ ಪಾದದಡಿಯಲ್ಲಿ ಸ್ವರ್ಗವಿದೆ ಎಂಬ ಇಸ್ಲಾಮಿನ ತತ್ವವು ಕುಟುಂಬ ಮತ್ತು ಸಮಾಜದಲ್ಲಿ ಮಹಿಳೆಯ ಘನತೆಯನ್ನು ಎತ್ತರಿಸಿ ಬದುಕಿನ ಪರಿಕ್ರಮದಲ್ಲಿ ತಾಯಿಯಾಗಿ ವೃದ್ಧಾಪ್ಯಕ್ಕೆ ತಲುಪಿದಾಗ ವೃದ್ಧಾಶ್ರಮಕ್ಕೆ ನೂಕದಂತೆ ರಕ್ಷಿಸಿದೆ. ಇವತ್ತಿಗೂ ಜಗತ್ತಿನಲ್ಲಿ ಮುಸ್ಲಿಂ ಸಮುದಾಯದ ವೃದ್ಧ ಮಾತೆಯರು ಮಕ್ಕಳಿಂದ ಪರಿತ್ಯಕ್ತರಾಗಿ ವೃದ್ಧಾಶ್ರಮದಲ್ಲಿ ಕಾಣದಂತೆ ಮಾಡಿದ್ದು ಅದು ಪವಿತ್ರ ಇಸ್ಲಾಂ ಆಗಿದೆ. ದೇವದಾಸಿಯಂತಹ ಅನಾಗರಿಕ ಪದ್ಧತಿಗೆ ಬಲಿಯಾಗದಂತೆ ಮಹಿಳೆಯೆಂದು ರಕ್ಷಿಸಿದ್ದು ಇಸ್ಲಾಂ. ವರ್ಣದಲ್ಲಿ ಕರಿಯಳಾದಲು ಬಡವಳಾದಲು ಪ್ರಾರ್ಥನೆಯ ನೇತೃತ್ವ ವಹಿಸುವ ಗೌರವ ಮೊದಲು ನೀಡಿದ್ದು ಪವಿತ್ರ ಇಸ್ಲಾಂ ಆಗಿದೆ. ಧರಿಸಲು ಉತ್ತಮ ಬಟ್ಟೆ ಆಭರಣಗಳು ಇಲ್ಲದಿದ್ದರೂ ಇದೆಲ್ಲ ಇದ್ದವರು ಇಲ್ಲದವರನ್ನು ಹಂಗಿಸದಂತೆ ಮತ್ತು ಅದರ ಕೊರತೆ ಕಾಡದಂತೆ ಎಲ್ಲರಿಗೂ ಆಡಂಬರ ಶ್ರೀಮಂತಿಕೆಗಳ ತೋರ್ಪಡಿಕೆಗೆ ಅವಕಾಶ ನೀಡದ ರೀತಿಯಲ್ಲಿ ಸರ್ವರಿಗೂ ಸಮಾನವಾದ ಸಾರ್ವಜನಿಕ ವಸ್ತ್ರ ಸಂಹಿತೆಯಾದ ಬುರ್ಖಾವನ್ನು ಪರಿಚಯಿಸಿ ಬಡವ ಶ್ರೀಮಂತರ ನಡುವೆ ಪ್ರಾಯೋಗಿಕವಾಗಿ ಪರಿಪೂರ್ಣ ಸಮಾನತೆ ಸಾರಿ ಸಾಧಿಸಿ ಸಾರ್ವಜನಿಕವಾಗಿಯೂ ಸ್ವಾಭಿಮಾನದ ಬದುಕು ಬದುಕುವಂತೆ ಮಾಡಿದ್ದು ಅದು ಪವಿತ್ರ ಇಸ್ಲಾಂ ಆಗಿದೆ. ಮಹಿಳೆ ಬಡವಳಾದಳು ಮದ್ರಸದಲ್ಲಿ ಉಚಿತ ಶಿಕ್ಷಣ ನೀಡುವ ಮೂಲಕ ಶಿಕ್ಷಣ ಯಾವ ಹೊರೆಯಾಗದೆ ಮಕ್ಕಳ ಭವಿಷ್ಯ ರೂಪಿಸಿದ್ದು ಅದು ಪವಿತ್ರ ಇಸ್ಲಾಂ ಆಗಿದೆ. ಪಾನ ನಿಷೇಧವನ್ನು ಕಡ್ಡಾಯ ಮಾಡಿ ಜಗತ್ತಿನಲ್ಲಿ ಒಂದೇ ಒಂದು ಬಾರ್ ಪಬ್ಗಳು ಮುಸ್ಲಿಮರು ಹೊಂದದಂತೆ ಮಾಡಿ ಗಂಡ ಮತ್ತು ಮಕ್ಕಳು ಮಹಿಳೆಯನ್ನು ಕುಡಿದು ಶೋಷಿಸದಂತೆ ಮಾಡಿದ್ದು ಅದು ಪವಿತ್ರ ಇಸ್ಲಾಂ ಆಗಿದೆ. ಇದಲ್ಲದೆ ಇನ್ನೂ ಬಹಳ ಸವಲತ್ತುಗಳನ್ನು ಮಹಿಳೆಗೆ ಇಸ್ಲಾಂ ನೀಡಿದೆ. ಹೀಗೆ ಇಸ್ಲಾಂ ಮಹಿಳೆಯ ಪಾಲಿಗೆ ದೊಡ್ಡ ಅನುಗ್ರಹವಾಗಿ ಈ ಭೂಮಿಯ ಮೇಲೆ ಮೂಡಿಬಂದಿದೆ. ಆತ್ಮೀಯರೇ, ಇಸ್ಲಾಂನಿಂದ ಮಹಿಳೆಗೆ ಆದ ಪ್ರಯೋಜನಗಳನ್ನು ಇದರ ಬಗ್ಗೆ ಅತ್ಯಂತ ಸಮರ್ಪಕವಾದಂತಹ ಉತ್ತರ ಲೇಖಕರ ಬರಹದ ಮೂಲಕ ತಮಗೆ ಸಿಕ್ಕಿದೆ ನಾನು ಭಾವಿಸ್ತೇನೆ. ನೋಡಿ, ಸ್ಕ್ರೀನ್ನಲ್ಲಿ ಒಂದು ನಂಬರ್ ಬರ್ತಾ ಇದೆ, ಇದು ಲೇಖಕರ ಸಂಪರ್ಕ ಸಂಖ್ಯೆ. ಇದನ್ನು ಸಂಪರ್ಕಿಸಿ ಬರೇ ಇನ್ನೂರ ಮೂವತ್ತು ರೂಪಾಯಿ ಮೊಬೈಲನ್ನು ನೀಡುವ ಮೂಲಕ, ಮೊತ್ತವನ್ನು ನೀಡುವ ಮೂಲಕ ಫೋನ್ಪೇಯ ಮುಖಾಂತರ ಈ ಪುಸ್ತಕವನ್ನು ಖರೀದಿಸಿದಲ್ಲಿ ಖಂಡಿತವಾಗಿಯೂ ತಮ್ಮಲ್ಲಿ ಇರುವಂತಹ ಎಂತಹ ಸಂಶಯಗಳಿಗೆ ಉತ್ತಮವಾದಂತಹ ಉತ್ತರವು ತಮಗೆ ಸಿಕ್ಕಿ ತಮ್ಮ ಸಂಶಯಗಳು ದೂರವಾಗಿ ಇನ್ನೊಬ್ಬರಿಗೂ ನಾ ತಾವು ಸಂಶಯಗಳನ್ನು ದೂರ ಮಾಡಿಕೊಡುವಂತಹ ಒಂದು ಉತ್ತಮವಾದಂತಹ ಒಂದು ಅವಕಾಶ. ಈ ಅವಕಾಶವನ್ನು ನಾವು ಸದ್ಬಳಕೆ ಮಾಡುವ ಮೂಲಕ ಇನ್ನಷ್ಟು ಹುರಿದುಂಬಿಸುವ ಕೆಲಸ ಲೇಖಕರಿಗೆ ಮಾಡುವ ಅಂತಹ ತೌಫೀಕ್ ಅಲ್ಲಾಹು ನಮಗೆಲ್ಲರಿಗೂ ನೀಡಲಿ. ಅಮೀನ್ ಯಾ ರಬ್ಬಲ್ ಆಲಮೀನ್. ಜಜಾಕಲ್ಲಾಹು ಖೈರ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.